ಬಂಧಮುಕ್ತ ಚಲನಚಿತ್ರದ ಹಾಡನ್ನ ಬಿಡುಗಡೆ ಮಾಡಿದ ಸಚಿವ ಸಂತೋಷ್ ಲಾಡ್. ಹುಬ್ಬಳ್ಳಿಯಲ್ಲಿ ಇಷ್ಟರಲ್ಲೇ ಬಿಡುಗಡೆ ಕಾಣಲಿರುವ ಬಂಧಮುಕ್ತ ಕನ್ನಡ ಚಲನಚಿತ್ರದ ಹಾಡನ್ನ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಬಿಡುಗಡೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕಾರ್ಮಿಕ ಸಚಿವರು, ಮಹಿಳಾ ಸಬಲೀಕರಣದ ಬಗ್ಗೆ ಒತ್ತು ಕೊಡುವ ಹಾಗೂ ಒಬ್ಬ ಮಹಿಳಾ ಡಾಕ್ಟರ್ ನಿಜ ಜೀವನದ ಕಥೆಯನ್ನಾಧಾರಿತ ಬಂಧಮುಕ್ತ ಕನ್ನಡ ಚಲನಚಿತ್ರ ಒಳ್ಳೆಯ ಕಥೆಯನ್ನೊಳಗೊಂಡಿದ್ದು, ಥಿಯೇಟರ್ಗೆ ಹೋಗಿ ಈ ಸಿನಿಮಾ ನೋಡುವ ಮೂಲಕ ಕನ್ನಡ ಚಿತ್ರರಂಗ ಪ್ರೋತ್ಸಾಹಿಸಬೇಕೆಂದು ರಾಜ್ಯದ ಮಹಾಜನತೆಯಲ್ಲಿ ಮನವಿಯನ್ನ ಮಾಡಿಕೊಂಡರು. ಇನ್ನು ಚಿತ್ರದ ನಿರ್ದೇಶಕ ಶ್ರೀಕುಮಾರ್ ಬೇಂದ್ರೆ, ನಿರ್ಮಾಪಕ ಶಿವಪುತ್ರಪ್ಪ ಆರ್ಎಸ್ಸಿ, ಸಂಗೀತ ನಿರ್ದೇಶಕ ಡಾಕ್ಟರ್ ಸಿದ್ದೇಶ್ವರ ಕಡಕೋಳ ಹಾಗೂ ಸಾಹಿತಿಗಳಾದ ಶ್ರೀ ನವೀದ್ ಉಲ್ಲಾ ಇತರರು ಹಾಜರಿದ್ದರು. Bureau report Santosh Medar, NKS TV4, Dharwad.
ಬಂಧಮುಕ್ತ ಅನ್ನತಕ್ಕಂಥ ಒಂದು ಫಿಲಿಂ ಮುಖಾಂತರ ಕುಮಾರ್ ಬೇಂದ್ರೆ ಅವರು, ಶಿವಪುತ್ರಪ್ಪ ಅವರು, ಇವರಿಬ್ಬರು ಸೇರಿ, ಶಿವಪುತ್ರ ಅವರು ಪ್ರೊಡ್ಯೂಸರ್ ಆಗಿದ್ದಾರೆ, ಇವರು ಕುಮಾರ್ ಬೇಂದ್ರೆ ಅವರು ಡೈರೆಕ್ಟರ್ ಆಗಿದ್ದಾರೆ. ಬಂಧಮುಕ್ತ ಅಂತಕ್ಕಂಥ ಪಿಕ್ಚರು ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇದು ಹೆಣ್ಮಕ್ಳ ಸಬಲೀಕರಣ, ವುಮೆನ್ ಎಂಪವರ್ಮೆಂಟ್ಗೆ ಆಗಿರ್ತಕ್ಕಂಥ ಒಂದು ಪಿಕ್ಚರ್ ಇದೆ. ಸಿನಾಪ್ಸಿಸ್ ಪ್ರಕಾರ ಹೋಗ್ತಾ ಇದ್ದಾರೆ, how women to become doctor, ಅವಳು ಒಬ್ಬ ಡಾಕ್ಟರ್ ಆಗಲಿಕ್ಕೆ ಏನೆಲ್ಲ ಡಿಫಿಕಲ್ಟಿ ಆಗ್ತಕ್ಕಂಥದ್ದು ಈ ಪಿಕ್ಚರ್ನಲ್ಲಿದೆ. ಅದಕ್ಕೆ ಇಂಥ ಒಂದು ಸ್ಟೋರಿ, ಸ್ಕ್ರೀನ್ ಪ್ಲೇ, ಪ್ರೊಡಕ್ಷನ್ ಎಲ್ಲ ಅವರೇ ಮಾಡಿರೋದ್ರಿಂದ ಇಂಥ ಒಂದು ಪಿಕ್ಚರ್ಗಳಿಗೆ ಪ್ರೋತ್ಸಾಹ ನೀಡಬೇಕು. ನನಗೆ ನಂಬಿಕೆ ಇದೆ, ಕರ್ನಾಟಕದ ಜನ ಇದನ್ನು ಪ್ರೋತ್ಸಾಹಿಸಬೇಕು, ಇದನ್ನು ಅವರಿಗೆ ಇಂಥ ಪಿಕ್ಚರ್ಗಳು ಥಿಯೇಟ್ರಿಗೆ ಹೋಗಿ ನೋಡಿ ಇವರಿಗೆ ಆಶೀರ್ವಾದ ಮಾಡಬೇಕಂತ ತಮ್ಮ ಮುಖಾಂತರ ಎಲ್ಲರಿಗೆ ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.